ಏನ್ ಹೆಸರು ನಿಮ್ದು ಇಲ್ಲ ಇದು ಸರಿ ಇಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳಿ ಇದು ಸರಿ ನಾನು ಅಪ್ರಿಶಿಯೇಟ್ ಮಾಡಲ್ಲ ಗೊತ್ತಾಯ್ತು ಮತ್ತೆ ನಾಗರಾಜ್ ನೋಡಬೇಕು ಏನು ಕಥೆ ನಿಮಗೆ ಅಂತ ಬರಲ್ಲ ಮೂರುವರೆ ತಿಂಗಳ ಆಯ್ತು ಈಗ ಮೂರುವರೆ ತಿಂಗಳ ಆಯ್ತು ನಿಮ್ಗೆ ಇದು ಇಷ್ಟು ಇಲ್ಲ ಮಾಡಕ್ಕೆ ಬರಲ್ವ ರೀ ಬರಲ್ಲ ಬರಲ್ಲ ನೀವು ಇದ್ದು ಮಾಡ್ತಾ ಇದ್ದೀವಿ ಅಷ್ಟೇ ತಮಿಳುನಾಡು ಕೂಡ ಅಷ್ಟೇ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮ್ದು ಸಂಬಳ ಇಷ್ಟು ಕೊಡ್ತಾ ಇದೆ ಓ ಫಿಫ್ಟಿ ಅದೇ ಹತ್ತು ಸಾವಿರ ತಗೊಂಡು ನಂತರ ನೀವು ಏನು ಮಾಡ್ತಾ ಇದ್ದೀರಾ ನೀವು ಹತ್ತು ಸಪ್ ಹತ್ತು ಪಟ್ಟು ನಿಮಗೆ ಅವ್ರಕ್ಕಿಂತ ನಿಮಗೆ ಇದು ಸಿಗ್ತಾ ಇದೆ ದುಡ್ಡು ಅದೇ ಟ್ರೈನಿಂಗ್ ಸಲುವಾಗಿ ನಿಮಗೆ ದುಡ್ಡು ಕೊಡ್ತಾ ಇದ್ದಾರೆ ನೀವು ಸರಿಯಾಗಿ ನೀವು ಟ್ರೈನಿಂಗ್ ತಗೋಬೇಕು ನಾ ಕರ್ನಾಟಕದಲ್ಲಿ ಬಹಳ ಒಳ್ಳೆ ರೀತಿಯಿಂದ ನೋಡ್ತಾ ಇದ್ದಾರೆ ನಿಮ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ ನಾಲ್ಕು ಸಾವಿರ ಸಂಬಳ ಸಿಗ್ತಾ ಇದೆ ಯಾವ ಕೆಲಸ ಮಾಡಿಲ್ಲ ಎನ್ ಸಲುವಾಗಿ ಸಂಬ ಸಿಗೋದು ಹಾಡಕ್ಕೆ ಓಡಕ್ಕೆ ಆ ನಂತರ ಇದಕ್ಕೆ ಇವರಿಗೆ ಸಂಬಳ ಸಿಗ್ತಾ ಇದೆ ನಿಮ್ಗೆ ಸಂಬಳ ಸಿಗೋದು ಅದರ ಸಲುವಾಗಿ

ಬರಲ್ಲ ಬರಲ್ಲ ನೀವು ಇದು ಮಾಡ್ತಾ ಇದ್ದು ಕಥೆ ಇದು ಸರಿಯಾಗಿ ಬರಲ್ಲ ಸುಮ್ಮನೆ ನೋಡ್ರಿ ನಿಮ್ದು ಎಲ್ಲರ್ದೂ ಹಾಸನ ಸರಿ ನಿಮ್ ಮನೆ ಹತ್ರ ನಿಮ್ದು ಏನ್ ಮಾಡ್ಬೇಕು ಹೇಳಿ ಏನ್ ಮಾಡ್ಬೇಕು ಜನ ಸೇರಿದ್ರೆ ಗಲಾಟೆ ಮಾಡ್ತಿದ್ರೆ ನಾವೇನು ಹೋಗಿ ಹೋಗಿ ಅವ್ರಿಗೆ ಗುಂಡ ಹಾಕ್ಬಿಟ್ಟು ಏನ್ ಮಾಡುದು ಮೊದಲು ಲಾಠಿ ಚಾರ್ಜ್ ಮಾಡಿ ಒಳ್ಳೆ ಈಗ ಚಾರ್ಜ್ ನಿಮ್ಮದು ಆಯ್ತು ನಾನು ಏನಿಲ್ಲ ನಿಮ್ಗೆ ಚಾರ್ಜ್ ನಮ್ಗೆ ಕೊಡ್ತೀನಿ ನಾನು ಇವ್ರಿಗೆನ್ ಮಾಡ್ತು ನಾನು ಆ ಲೆವೆಲ್ಗೆ ನಾನು ಆದ್ರೆ ನೋಡಿ ಇದ್ರೆ ಟ್ರೈನಿಂಗ್ ಪರಿಸ್ಥಿತಿ ಮತ್ತೆ ನಾವು ಏನ್ ಹೇಳ್ಬೇಕು ಏನ್ ಮಾಡ್ಬೇಕು ಫಸ್ಟ್ ನೀವು ಹೇಳಿ ಏನ್ ಮಾಡ್ಬೇಕು ಮಾವ್ ಆಪರೇಷನ್ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಇಲ್ಲ ಇಷ್ಟು ನಾನು ಹೇಳಿ ಹೇಳಿ ನಾನು ಪ್ರತಿಯೊಂದು ಮೀಟಿಂಗ್ ಹೇಳ್ತೀನಿ ರೈಟಿಂಗ್ ಕೊಟ್ಟಿದ್ದೇನೆ ಮತ್ತೆ ಇದೇ ಪರಿಸ್ಥಿತಿ ಇದೆ ಅಂತ ಹೇಗೆ ಒಂದು ನಾನೀಗ ಡ್ರಿಲ್ ಬಗ್ಗೆ ಕೇಳಿದ್ದೇನೆ ಬೇರೆ ಇಲ್ಲ ನಾನು ಕೇಳಿಲ್ಲ ಈಗ ಸರಿ ಇಲ್ಲ ರೀ ಮೆಥಡಾಲಜಿ ಏನಿದೆ ಟ್ರೈನಿಂಗ್ ಅದು ಚೇಂಜ್ ಆಗ್ಲೇಬೇಕು ಗೊತ್ತಾಯ್ತಾ ಇದು ಸುಮ್ ಸುಮ್ಮನೆ ಹಳೆ ಕಾಲದಲ್ಲಿ ಏ ನಡ್ರಿ ಐದು ಕಿಲೋಮೀಟರ್ ರನ್ ಮಾಡಿ ಹೋಗಿ ಎಲ್ಲರೂ ರನ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಯಾಕೆ ರನ್ ಮಾಡಿಸ್ತಾ ಇದ್ದಾರೆ ಏನಿದೆ ಇಂಜುರಿ ಪ್ರಿವೆನ್ಷನ್ ಹೇಗೆ ಮಾಡಬೇಕು ಏನೇನು ಪ್ರಿಕಾಷನ್ ತಗೊಳ್ಬೇಕು ಮತ್ತೆ ಉದ್ದೇಶ ಏನಿದೆ ಇದೆಲ್ಲ ಹೇಳದೆ ಸುಮ್ನೆ ಒಂದು ಕುರಿ ಹಾಗೆ ಅವ್ರಿಗೆ ಒಂದು ನೀವು ಆರ್ಡರ್ ಕೊಟ್ಟಿದ್ದೀರಿ ಸುಮ್ನೆ ಹೋಗ್ತಾ ಇದಾರೆ ಫೈರಿಂಗ್ ಫೈರಿಂಗ್ ಮಾಡಿಬಿಡ್ತಾರೆ ಅರೆ ಫೈರಿಂಗ್ ಉದ್ದೇಶ ಏನಿದೆ ಯಾಕೆ ಫೈರಿಂಗ್ ಮಾಡಬೇಕು ಏನು ಈ ಸರಿಲ್ಲ ಬಹಳ ಕೋರ್ ಇದೆ ನಾನು ಇಷ್ಟು ಹೇಳಿದ್ರು ಕೂಡ ಮಾತ್ರ ಇದು ಒಂದು ಪಾಯಿಂಟ್ ಹೇಳ್ತಾರೆ ನನಗೆ ಮನಸ್ಸು ಮತ್ತೆ ಇದು ಮೈದು ಕೋಆರ್ಡಿನೇಷನ್ ಅಷ್ಟೇ ಹೇಳ್ತಾರೆ ಮತ್ತೆ ಟರ್ನ್ ಔಟ್ ಇಟ್ ಆಗಿರಬೇಕು ಅದು ಪ್ರಾಯದ ಡ್ರಿಲ್ ಇದು ಮತ್ತೆ ಏನು ನೀವು ಮತ್ತೆ ಏನು ಹೇಳ್ತಾರೆ ನಿಮ್ಗೆ யாrgeli ಗೊತ್ತೇ ಇಲ್ಲ ಇದು ಯಾವ ಟಿಒಟಿ ಇದೆ ಇದು ಯಾವ ಟಿಒಟಿ ಇದೆ ಹಾ ನೋ ನೋ ನಾ ಇ ಕಾಲ್ ಫಾರ್ ಎಕ್ಸ್ಪ್ಲನೇಷನ್ ಗೊತ್ತಾಯಿತಾ ಇದು ನಾನು ಪ್ರತಿಯೊಂದು ಮೀಟಿಂಗ್ ನಲ್ಲಿ ಹೇಳಿದ್ರು ಕಣ ನಾಗರಾಜ್ ಮತ್ತೆ ನೀವು ಇದೇ ರೀತಿ ನಡ್ಕೊಂಡು ಹೋದ್ರೆ ಮತ್ತೆ ನಮಗೆ ಬಹಳ ಅಸಮಾಧಾನ ಆಗುತ್ತೆ ಐದು ಸಾವಿರ ದುಡ್ಡು ಕೊಡ್ತಾರೆ ಟ್ರೇನಿಂಗ್ಸ್ ಐದು ಸಾವಿರ ಅಷ್ಟೇ ಸ್ಟ್ಯಾಟ್ಮೆಂಟ್ ಕರೆಯಲ್ಲ ಅವರು ಕರೀತಾರೆ ಆಂಧ್ರ ಪ್ರದೇಶದಲ್ಲಿ ಕೂಡ ಅಷ್ಟೇ ತಮಿಳುನಾಡು ಕೂಡ ಅಷ್ಟೇ ನಮ್ಮ ರಾಜ್ಯದಲ್ಲಿ ನಿಮ್ಗೆ ನಿಮ್ಗೂ ಸಂಬಳ ಎಷ್ಟು ಕೊಡ್ತಾ ಇದೆ ನೀವು ಮಾಡ್ತಾ ಹತ್ತು ಸಾವಿರ ಹತ್ತು ಪಟ್ಟು ನಿಮ್ಗೆ ಅವ್ರಗಿಂತ ನಿಮ್ಗೆ ಇದು ಸಿಗ್ತಾ ಇದೆ ದುಡ್ಡು ಅರೆ ಟ್ರೈನಿಂಗ್ ಸಲುವಾಗಿ ನಿಮಗೆ ದುಡ್ಡು ಕೊಡ್ತಾ ಇಲ್ಲ ನೀವು ಸರಿಯಾಗಿ ನೀವು ಟ್ರೈನಿಂಗ್ ತಗೊಳ್ಬೇಕು ನಾ ಸರ್ ಅಲ್ಲ ಅದು ಇಲ್ಲ ಮತ್ತೆ ನಾವು ರೆಕ್ವೈರ್ ಮಾಡ್ತೀವಿ ಇಲ್ಲ ಇವ್ರಿಗೆ ಕೂಡ ಸ್ಟೈಪೆಂಟ್ ಕೊಡಬೇಕು ಐದೈದು ಸಾವಿರ ಅವ್ರಿಗೆ ಗವರ್ಮೆಂಟ್ ಇಲ್ಲ ತುಂಬಾನೇ ಅವ್ರಿಗೆ ಬಚಾವ್ ಇದು ಆಗ್ಬರುತ್ತೆ ಐದು ಪರ್ಸೆಂಟ್ ಜನದ್ದು ಐವತ್ತು ಸಾವಿರ ಎಲ್ಲರದ್ದು ಬಚಾವ್ ಆಗಿದ್ರೆ ಎಷ್ಟು ಅದು ಇದು ಇಪ್ಪತ್ತೈದು ಕೋಟಿ ಅವ್ರಿಗೆ ಬಚಾವ್ ಆಗ್ಬರುತ್ತೆ ಪ್ರತಿ ತಿಂಗಳ ಗೊತ್ತಾಯ್ತಾ ಗವರ್ಮೆಂಟ್ಗೆ ಮತ್ತೆ ಹತ್ತು ತಿಂಗಳಲ್ಲಿ ಟೂ ಹಂಡ್ರೆಡ್ ಫಿಫ್ಟಿ ಕೋರ್ಸ್ ಅವರು ಯಾಕೆ ಜ್ವರ ಬರೋದು ತಲೆ ನೋವು ಮಂಡಿ ನೋವು ಸೊಂಟು